ಈ ನಾಡಿನ ರೈತರೊಂದಿಗೆ ಮೆರೆಯಬೇಕೆಂಬ ಕನಸು ಕಂಡರೆ ಈ ನಿನ್ನ ಕನಸು ನನಸಾಗುವುದು.
ದನ್ಯಾರ, ಈ ಕಾಡ್ನ್ಯಾಗ ಒಬ್ರ ಬಂದಿರಿ ಅಂದ್ ಬಳಕ ಯಾವ್ದೋ ಹಕ್ಕಿಗೆ ಜಪ್ ಇಟ್ಟಿರ್ಬೇಕು.
ಹೌದು ಶೆಟ್ಟಿ, ಬಲೆಗೆ ಬಿದ್ದ ಹಕ್ಕಿ ಕೈ ತಪ್ಪಿ ಪತಂಗದಂತೆ ಹಾರಿ ಹೋಗಿದೆ. ಹಾರಿ ಹೋಗಿದ ಹಕ್ಕಿಯನ್ನು ಪುಕ್ಕ ಕತ್ತರಿಸಬೇಕೆಂದು ಪಟ್ಟು ಹಿಡಿದು ನಿಂತಿರುವೆ. ಇಂದು ಶ್ರಾವಣ ಸೋಮವಾರ. ಈ ಸೀಮಿ ಬಸವಣ್ಣನ ಪೂಜೆಗೆ ಬಂದೇ ಬರುತ್ತದೆ ಆ ಹಕ್ಕಿ.
ಅಂದ್ರ ಆ ಧರ್ಮಣ್ಣ ನೇತಿ ಗರಡ ರೊಕ್ಕ ಏನ್ರಿ?
ಹೌದು ಶೆಟ್ಟಿ, ಗಂಡ ಗಲಿ ಎಂದು ಗರ್ಜಿಸಿದ ಗರುಡನ ಗರ್ವ ನನ್ನ ಕಾಲಡಿಯಲ್ಲಿ ಬೀಳಬೇಕಾದರೆ ಅವನಕ್ಕನ ಶೀಲಕ್ಕೆ ಬಾಣ ಹೂಡಲೇಬೇಕು. ಹಾ ಶೆಟ್ಟಿ, ಆ ಸಾವಿತ್ರಿ ಇತ್ತ ಕಡೆ ಬರುತ್ತಿದ್ದಾಳೆ, ನೀನು ಸ್ವಲ್ಪ ಮರೆಯಾಗು.
ಆಯ್ತ್ರಿ ಧನಿ, ಸುರು ಹಚ್ಕೊರಿ ನಿಮ್ಮ ಕೌರವ್ರ ಕರಸ್ತಾನ. ನಾ ಎಲ್ಲೇ ಹಿಂದ್ ನಿಂತ್ಕೊಂಡ್ ನೋಡ್ ಬಗ್ಗೆ ಒಂದ್ ಸ್ವಲ್ಪ ನೋಡ್ತಾನೆ.
ಸ್ವಲ್ಪ ದಾರಿಯನ್ನು ಬಿಟ್ಟು ನಿಲ್ಲಿ.
ದಾರಿ ದಾರಿ ಬಿಡಕ್ಕೆ ನಿಂತಿಲ್ಲ ಕೋಮಲೆ, ನಿನ್ನ ರೂಪ ಲಾವಣ್ಯಕ್ಕೆ ಬೆರಗಾಗಿ ನಿಂತಿರುವೆ. ನನ್ನ ಹೃದಯಕ್ಕೆ ನೀನು ಹತ್ತಿರವಾದರೆ ಈ ಪ್ರೇಮ ಪೂಜಾರಿ ನಿನ್ನ ಭಕ್ತಿಯನ್ನೇ ಕಾಯುತ್ತಿರುವನೇ. ಬಾ ಸಾವಿತ್ರಿ, ಈ ಕಾಮದೇವರಿಗೆ ನಿನ್ನ ಶೀಲ ಎಂಬ ನೈವೇದ್ಯ ಮಾಡು ಬಾ.
ಧುಮುಕುವ ನೀರಿಗೆ ಶಬ್ದ ಜಾಸ್ತಿ, ಹರಿಯುವ ನೀರಿಗೆ ಸಹನೆ ಜಾಸ್ತಿ. ಈ ಗಂಡುಗುಳ್ಳ ಗರತಿಯ ಮೇಲೆ ಕೆಣಕಲು ಬಂದಿದ್ದೆ ಆದ್ರೆ ನಿನ್ನ ರಕ್ತ ನೈವೇದ್ಯವನ್ನು ಮಾಡುವೆ ಈ ಊರಿನ ದೇವರಿಗೆ.
ರಕ್ತದಿಂದ ನೈವೇದ್ಯ, ಹೆಣ್ಣಿಗೆ ಅಂದ ಅಹಂಕಾರ ಇರಬಾರದು,
ಗಂಡಿಗೆ ನಾನೇ ಎಂಬ ಅಹಂಕಾರ ಇರಬಾರ್ದು. ಒಂದು ವೇಳೆ ಅಹಂಕಾರ ಇದ್ದಿದ್ದೇ ನಿಜವಾಗಿದ್ರೆ ಸಂಹಾರ ಗ್ಯಾರಂಟಿನೇ.
ಸಂಹಾರ ಸಂಹಾರ ಮಾಡಲು ಬಂದ ಸೌಂದರ್ಯ ಭರಿತ ಹೆಣ್ಣಿನ ಅಂದ ಸವಿಯಲು ಎಡೆ ಬಿಚ್ಚಿ ಆಡುವ ಮಿಡಿ ನಾಗರ ಹಾವು ಎಂದು ತಿಳಿದುಕೋ. ಲೇ ಸಾವಿತ್ರಿ,
ಅಷ್ಟೊಂದು ಸುಲಭವಲ್ಲ ಶ್ರೀಮಂತ್ರಿ ನೀವಾಡಿದ ಮಾತು. ಪತಿಯೇ ಪರದೈವ ಎಂದು ನಂಬಿಕೊಂಡಿರುವೆ ಹೆಣ್ಣಿಗೆ ಆ ನಿಮ್ಮ ಮಿಡಿನಾಗರ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ.
ಜಂಬ ಬಿಟ್ಟು ನನ್ನ ಮಾತಿಗೆ ಒಪ್ಪಿ ಈ ನಿನ್ನ ದೇಹವನ್ನು ನನಗೆ ಅರ್ಪಿಸಿದರೆ ಸರಿ, ಇಲ್ಲವಾದರೆ ನಿನ್ನ ಗುಲಾಬಿ ಅಂತ ಕೆನ್ನೆಗೆ ಕಚ್ಚಿ ವಿಷಜ್ವಾಲೆ ಲೇಪನ ಮಾಡುವೆ. ಎಚ್ಚರ!
ಏ ಎಚ್ಚರ ಹೇಳುವ ಹುಚ್ಚು ನಾಯಿ, ಹೆಡೆ ಎತ್ತಿ ಕಾಮ ತಾಳೆ ಈ ವೀರ ನಾರಿ.
ಕಾಮದ ಬೇರು ಎಲೆ ಹುಚ್ಚು ಹೆಣ್ಣೆ, ನನ್ನ ಗಂಡಸ್ತನಿಗೆ ಸವಾಲು ಹಾಕಿದೆ ಎಂದ ಮೇಲೆ ನಿನ್ನ ಶೀಲದೆಂಬ ಮಡಿಕೆಗೆ ನನ್ನ ಗಂಡಸ್ತನದ ಚಮತ್ಕಾರ ತೋರಿಸಲೇಬೇಕು.
ಬೇಡ ಬೇಡ ಶ್ರೀಮಂತ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನೇನ್ ಮಾಡಬೇಡಿ.
ಹಾಗಾದರೆ ನನ್ನ ಮನ ತಣಿಸುವಂತೆ ಒಂದು ಪ್ರೇಮಗೀತೆನಾರು ಹಾಡು.
ಅಯ್ಯೋ ದೇವ್ರೇ, ಎಂಥ ಗಂಡಾಂತರ ಪರಿಸ್ಥಿತಿಯಲ್ಲಿ ಸಿಲ್ಕೊಂಡ್ಬಿಟ್ಟೆ ನಾನೀಗ. ಸುತ್ತಲೂ ಯಾರೂ ಇಲ್ಲ. ಈ ಕಾಮುಕ ನನ್ನನ್ನು ಏನ್ ಮಾಡ್ತಾನೆ ಹೇಳೋದಕ್ಕೆ ಬರುವುದಿಲ್ಲ. ಇವನು ಹೇಳಿದ ಹಾಗೆ ಕೇಳಿ ಇಲ್ಲಿಂದ ಪಾರಾಗಿ ಹೋಗ್ಲೇಬೇಕು. ಆಯ್ತು, ನೀವು ಹೇಳಿದಂತೆ ನಾನು ಕೇಳ್ತೀನಿ.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
ಮೆಚ್ಚಿದೆ ಸಾವಿತ್ರಿ, ನಿನ್ನ ನವಿಲಿನಂತೆ ನರ್ತನಕ್ಕೆ ಮೆಚ್ಚಿದೆ. ಈ ಕಾಮದೇವನಿಗೆ ನಿನ್ನ ಶೀಲವೆಂಬ ನೈವೇದ್ಯ ಮಾಡುಬಾ.
ಸರಿಯಾಚೆ ನೀಚ, ಹೆಣ್ಣಿಗೆ ಬೆಲೆ ಕಟ್ಟಲಾರದ ವಸ್ತು ಅಂದ್ರೆ ಅದು ಶೀಲ. ಆದ್ರೆ ಶೀಲದ ಬೆಲೆಯನ್ನೇ ಗೊತ್ತಿಲ್ಲದ ನೀನೊಬ್ಬ ನೀಚ. ತುಟಿಗೆ ತುಪ್ಪ ಹಚ್ಚಿ ತುತ್ತಿಗೆ ಅನ್ನ ಹಾಕುವ, ವಿಷ ಹಾಕುವ ನಿಮ್ಮಂತ ತಾಯಿಗಂಡ್ರಿಗೆ ಈ ಶೀಲವತಿ ಶೀಲ ಯಾವ ಕಾಲಕ್ಕೂ ನಿನಗೆ ದೊರೆಯುವುದಿಲ್ಲ.
ಶೀಲ ಏ ಸಾವಿತ್ರಿ, ಶೀಲದ ಸಾಗರವಿದೆ ಎಂದು ಗರ್ವದಿಂದ ಮಾತನಾಡಿದ್ದೆ, ಆದರೆ ಬಂಡಗೆಟ್ಟ ಸೂಳೆಯಾಗುವ ನನ್ನ ಕೈಯಲ್ಲಿ.
ಏ, ನಿನ್ನಂಥವನ ಕೈಯಲ್ಲಿ ಭಂಡಗೆಟ್ಟ ಸೂಳೆ ಆಗೋದಕ್ಕೆ ಷಂಡನ ಹೆಂಡತಿಯಲ್ಲ ಈ ಸಾವಿತ್ರಿ. ಉತ್ತಿ ಬಿತ್ತಿ ಬೆಳೆದಿರುವ ಒಬ್ಬ ಧರ್ಮವಂತನ ಹೆಂಡತಿ ನಾನು. ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ರುಂಡವನ್ನೇ ಚೆಂಡಾಡಿ ಬಿಡುತ್ತೇನೆ.
ಪುಂಡರ ಗಂಡ ಎನಿಸಿಕೊಂಡಿರುವ ಈ ನಾಗೇಂದ್ರ ಪ್ರಸಾದನಿಗೆ ಚೆಂಡಿಗೆ ಕೈ ಹಾಕಲು ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ತಮ್ಮನಿಗೂ ಸಾಧ್ಯವಿಲ್ಲ. ಲೇ ಸಾವಿತ್ರಿ, ಮಾತು ಮಾತಿಗೆ ಬೆಳೆಸಿ ನನ್ನ ಕಾಪದ ಪಿತ್ತನ್ನು ಎದ್ದುಗೇರಿಸಬೇಡ. ಸುಮ್ಮನೆ ತೋಟಕ್ಕೆ ಬಾ.
ಅಣ್ಣಗೆ ಸಾಹುಕಾರ, ಈ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಕಾಲಲ್ಲಿರುವ ಎಕ್ಕಡ ಕೈಯಲ್ಲಿ ಬರುತ್ತೆ, ಎಚ್ಚರ.
ಲೇ ಸಾವಿತ್ರಿ, ನನ್ನನ್ನು ಕಪಾಳಕ್ಕೆ ಹೊಡೆದು ನಿನ್ನ ಕಾಲೆತ್ತಿದ ಎಕಡ ತೋರಿಸಿದೆ ಎಂದ ಮೇಲೆ ಈ ನಿನ್ನ ಉಬ್ಬಿದ ದೇಹವನ್ನು ತಗ್ಗಿಸಿದಾಗಲೇ ನಿನ್ನ ಕೊಬ್ಬು ಕಡಿಮೆಯಾಗುವುದು.
ಬೇಡಿ ಬೇಡಿ ಸಾಹುಕಾರೆ,
ಕಾಲಿಗೆ ಹಿಡಿದು ಬೇಡಿಕೊಂಡರೆ ಬಿಡು ಎಂದು ತಿಳಿದುಕೊಂಡಿ ಆ ಸಾವಿತ್ರಿ. ನಿನ್ನ ತುಟಿಗಳು ಸವಿದಾಯಿತು, ನಿನ್ನ ಸ್ತನದಳತೆ ಸಿಕ್ಕಾಯಿತು, ತೊಟ್ಟ ಲಂಗ ಜಾರಿ ನೆಲ ಕಚ್ಚಿತು. ಹಿಡಿಯಲು ಬಂದರೆ ಹುಡಿಯ ಗಂಟು ಸಿಗದೆ ಓಡುವ ಏಕೆ ಕೋಮಲಿ? ಬಾ, ನನ್ನ ಕಾಮದ ಆತುರ ತಡೆಯಲಾರದು.
ನೀಚ, ಕೊನೆಗೂ ನಿನ್ನ ಕಾಮದಾಹವನ್ನು ತೀರಿಸಿಕೊಂಡು ಬಿಟ್ಟಿಯ. ನನ್ನಂತ ಹೆಣ್ಣಿನ ಶಾಪ ಯಾವ ಕಾಲಕ್ಕೂ ನಿನಗೆ ತಟ್ಟದೇ ಬಿಡುವುದಿಲ್ಲ. ಒಂದು ವೇಳೆ ಈ ವಿಷಯ ಏನಾದರೂ ನನ್ನ ತಮ್ಮನಿಗೆ ಗೊತ್ತಾದ್ರೆ ನಿನ್ನನ್ನು ಮಾತ್ರ ಸುಟ್ಟು ಹಾಕುತ್ತಾನೆ ಎಂಬುದನ್ನು ಮಾತ್ರ ಮರೆಯಬೇಡ.
ನಿನ್ನ ತಮ್ಮನಿಗೆ ಗೊತ್ತಾದರೆ ನೀನು ಬದುಕಿದರೆ ತಾನೇ ನಿನ್ನ ತಮ್ಮನಿಗೆ ಗೊತ್ತಾಗುವುದು. ನೀನು ಬದುಕಿದರೆ ನನ್ನ ಪ್ರಾಣಕ್ಕೆ ಆಪತ್ತು. ಲೇ ಸಾವಿತ್ರಿ, ಉಳಿಯಲಾರದು ನಿನ್ನ ಮುಗಿಯಿತು ಈ ಭೂಮಿಯ ಋಣ.
ಲೇ ನಾಗೇಂದ್ರ, ನಮ್ಮ ಮನೆತನಕ್ಕೆ ನೀನು ಹೆಡೆ ಎತ್ತಿದ ಸರ್ಪವಾದ್ರೆ ಗುರಿ ಇಟ್ಟ ಗರುಡ ನನ್ನ ತಮ್ಮ ಬಂದೇ ಬರ್ತಾನೆ.
ಸಾವ್ಕಾರ, ಏನ್ ಘಾತ ಮಾಡಿದ್ರಿ ಅಪ್ಪ. ಅಲ್ಲ, ಈ ಸಾವಿತ್ರಿ ಕೆಲಸ ಮುಗ್ಸೇ ಬಿಟ್ರಲ್ರಿ. ಈ ವಿಷಯ ಗರುಡಗ್ ಏನಾರ ಗೊತ್ತಾತಂದ್ರ ನಮ್ಮ ಮುಕ್ಳಿ ಕುಂಡಿ ಮ್ಯಾಗ ಚರ್ಮನ ಬಿಡಲ್ರಿ ಅವ ಗರುಡ ಅಂತೀನಿ.
ನಾ ನೋಡಿದೆ, ನೀ ಮಾಡಿದೆಲ್ಲ ನಾ ನೋಡಿದೆ. ಇಲ್ಲೇ ಬಿದ್ದಾಳಲ್ಲ, ಇವಳಿಗೆ ನೀ ಚುಚ್ಚಿದ್ದನ್ನ ನಾ ನೋಡಿದೆ. ಹೇಳುತ್ತೇನೆ, ಊರಿಗೆಲ್ಲ ಹೇಳುತ್ತೇನೆ. ಕೊಲೆ, ಅಯ್ಯೋ ಕೊಲೆ!
ಏ ಯಾರೋ ನಿಲ್ಲು, ಶೆಟ್ಟಿ, ಇವನನ್ನು ಹಾಗೆ ಬಿಟ್ಟರೆ ನಮ್ಮ ಗುಟ್ಟು ರಟ್ಟಾಗುವುದು. ಬೇಗ ಹೋಗಿ ಆ ಕಾಳಿಂಗ ಕಪಾಲಿಯನ್ನು ಕಳಿಸು, ಇವನು ಕತೆ ಮುಗಿಸಲಿ. ಲೇ ಶೆಟ್ಟಿ, ಈ ಸಾವಿತ್ರಿ ಸಾವಿಗೆ ಏನಾದರೂ ಉಪಾಯ ಹುಡುಕಲಿ. ಲೇ ಶೆಟ್ಟಿ, ಕೇಳಿಸಲಿಲ್ಲಲೋ ಅವೇಕಿ?
ದೌಡ ನಾ ಎಲ್ಲ ಸಿದ್ಧತೆ ಮಾಡಿರ್ತೇನೆ ರೀ. ಪಟ್ ನಮ್ಮ ಮನೆಗೆ ಬಂದ್ಬಿಡ್ರಿ, ನಾ ಎಲ್ಲ ರೆಡಿ ಮಾಡಿ ಒಂದು ಗುಟ ಬಡೇನಂತ.
ಆಯಿತು ನಡಿ, ಈ ಸಾವಿತ್ರಿ ಸಾವಿಗೆ ಏನಾದರೂ ಕುತಂತ್ರ ಮಾಡಲೇಬೇಕು. ಹಲೋ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಿದೆ.
ಹೇಳಿ ನಾಗೇಂದ್ರ ಪ್ರಸಾದ್.
ನನ್ನ 100 ಎಕರೆ ಜಮೀನ ಪಕ್ಕದಲ್ಲಿ ಸೀಮಿ ಬಸವಣ್ಣ ಗುಡಿ ಹತ್ತಿರ ಧರ್ಮವಂತನ ಹೆಂಡತಿ ಕೊಲೆಯಾಗಿದೆ. ಕೊಲೆ ಮಾಡಿದವನು ಬೇರೆ ಯಾರೂ ಅಲ್ಲ, ಅವನ ತಮ್ಮ ಗರುಡ. ಯಾವನ ಜೊತೆ ಅನೇಕ ಸಂಬಂಧ ಹೊಂದಿದ್ದಾಳೆಂದು ಕೋಪ ಕಣ್ಣಾರೆ ನೋಡಿ ಕೋಪಗೊಂಡು ಈ ರೀತಿ ಮಾಡಿದ್ದಾನೆ ಇನ್ಸ್ಪೆಕ್ಟರ್.
ಆಯ್ತು ಜಮೀನ್ದಾರ್ರಿ, ಈಗಲೇ ಬರುತ್ತೇವೆ.
ಬಸವೇಶ್ವರನ ಪೂಜೆಗೆ ಎಂದು ಬಂದವರು ಈ ರೀತಿ ಏಕೆ ಮಲಗಿಕೊಂಡಿದ್ದಾರೆ? ಅಕ್ಕ, ಅಕ್ಕ, ಏನಕ್ಕ ಇದು ನಿನ್ನ ಸ್ಥಿತಿ? ನಿನ್ನನ್ನು ಈ ರೀತಿ ಮಾಡಿದವರು ಯಾರಕ್ಕ? ಹೇಳು, ಹೇಳಕ್ಕ, ಹೇಳು. ಅವರ ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತುಕೊಂಡರು ಆ ಕಿರಾತಕರನ್ನು ಹರಿಯದೆ ಬಿಡಲಾರೆ. ಈಗ ಅವರು ಅಸುರ ಲೋಕ ಇಂದ್ರಮಣಿ ವಜ್ರೊಳಗೆ ಹೊಕ್ಕಿಕೊಂಡರು. ಆ ವಜ್ರವನ್ನ ಪುಡಿ ಪುಡಿ ಮಾಡಿ ಆ ದ್ರೋಹಿಗಳ ರಕ್ತ ಕುಡಿಯದೆ ಬಿಡಲಾರೆ. ಹೇಳಕ್ಕ, ಹೇಳು.
ಏನಂತ ಹೇಳಲಪ್ಪ, ಏನಂತ ಹೇಳಲಿ? ಆ ದೇವರು ನನಗೆ ಮೋಸ ಮಾಡುತ್ತಾನೆ ಅಂತ ಹೇಳಲು, ಅಥವಾ ವಿಧಿಯ ಕೈವಾಡಕ್ಕೆ ಸಿಕ್ಕಿದ್ದೇನೆ ಅಂತ ಹೇಳಲು? ಒಟ್ಟಾರೆ ನನ್ನ ಹಣೆ ಬರಹ ಸರಿಯಾಗಿಲ್ಲ, ನಾನು ಬದುಕುಳಿಯುವುದಿಲ್ಲ, ಮುಗಿಯಿತು ನನ್ನ ಕತೆ. ಅಮ್ಮ ಸಂಕಟ, ಅಮ್ಮ ಬದುಕುಳಿಯುವುದಿಲ್ಲ.
ಅಕ್ಕ, ನಿನ್ನನ್ನು ಆಸ್ಪತ್ರೆಗೆ ಕರೆದು ಒಯ್ಯ ಅಕ್ಕ, ನಿನ್ನನ್ನು ಉಳಿಸಿಕೊಳ್ಳುವ ಅಕ್ಕ. ಹೋಗೋಣ. ಅಯ್ಯೋ ದೇವರೇ. ಅಕ್ಕ,
ಬೇಡಪ್ಪ, ಬೇಡ, ನಾನು ಬದುಕುಳಿಯುವುದಿಲ್ಲ. ಈಗ ನನ್ನ ಕಥೆ ಮುಗಿದು ಹೋಯಿತು. ಅಮ್ಮ, ಅಯ್ಯೋ.
ಅಕ್ಕ, ನಿನ್ನ ಕೊಲೆಗೆ ಕಾರಣರಾದವರು ಯಾರಾದರೂ ಹೇಳಕ್ಕ, ಹೇಳು.
ಆ ಪಾಪಿ ಬೇರೆ ಯಾರಲ್ಲಪ್ಪ, ನಾ.
ಅಕ್ಕ, ಸತ್ಯವನ್ನು ಹೇಳದೆ ಪ್ರಾಣ ಬಿಟ್ಟಿಯನ್ನಕ್ಕ. ನಿನ್ನ ಸಾವಿಗೆ ಕಾರಣರು ಯಾರು ಎಂದು ಹೇಳಿಬಿಟ್ಟಿದ್ದರೆ ಅವರನ್ನು, ಆ ಪಾಪಿಯನ್ನು ದೇವರಿಗೆ ಕೋಣ ಬಲಿ ಕೊಟ್ಟಂತೆ ಹರಿದು ಬಿಡುತ್ತಿದ್ದೆ ಅಕ್ಕ, ಹರಿದು ಬಿಡುತ್ತಿದ್ದೆ.
Don't move Garuda, ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟರೆ ಸುಟ್ಟು ಬಿಡುವೆ ನಿನ್ನನ್ನು. You are under arrest Garuda.
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಯಾರೋ ದುಷ್ಟರು ನನ್ನ ಅಕ್ಕನನ್ನು ಕೊಲೆ ಮಾಡಿರುವರು ಇನ್ಸ್ಪೆಕ್ಟರ್, ಕೊಲೆ ಮಾಡಿರುವರು.
ನೋಡು ಗರುಡ, ಯಾರು ಕೊಲೆ ಮಾಡೋರೆಂದು ನನಗೆ ಚೆನ್ನಾಗಿ ಗೊತ್ತು. ನಿನ್ನಿಂದ ತಿಳಿದುಕೊಂಡು ಬಂದಿಲ್ಲ. ಬಿಸಿ ಬಂಧಿಸಿ ಗರುಡನನ್ನು.
Yes sir.
ಯಾಕೆ ಇನ್ಸ್ಪೆಕ್ಟರ್ ನನ್ನ ಅಳಿಯನ್ನು ಏಕೆ ಅರೆಸ್ಟ್ ಮಾಡುತ್ತಿರುವಿ? ಯಾಕೆ ಗರುಡ? ಇದೇನು ಗರುಡ, ಸಾವಿತ್ರಿಗೆ ಏನಾಯಿತು? ಸಾವಿತ್ರಿ, ಸಾವಿತ್ರಿ! ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ಹೊಟ್ಟೆಯಿಂದ ರಕ್ತ ಬರುತ್ತಿದೆಯಲ್ಲ ಇನ್ಸ್ಪೆಕ್ಟರ್, ನನ್ನ ಹೆಂಡತಿಗೆ ಏನಾಯಿತು? ನನ್ನ ಹೆಂಡತಿಯನ್ನು ಯಾರು ಕೊಲೆ ಮಾಡಿದರು ಇನ್ಸ್ಪೆಕ್ಟರ್? ಯಾರು ಕೊಲೆ ಮಾಡಿದರು?
ಈ ಗರುಡನ ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿದ್ದಾನೆ.
ಅವನ ಅಕ್ಕನೆ ಕೊಲೆ ಮಾಡುವಷ್ಟು ಕಟುಕನಲ್ಲ ನನ್ನ ಅಳಿಯ. ಅಷ್ಟಕ್ಕೂ ಅವನು ಏಕೆ ಕೊಲೆ ಮಾಡುತ್ತಾನೆ ಇನ್ಸ್ಪೆಕ್ಟರ್?
ನಿನ್ನ ಹೆಂಡತಿ ಯಾರದೋ ಜೊತೆ ಅಲಿದುಕ ಸಂಬಂಧ ಇಟ್ಟುಕೊಂಡಿದ್ದಾಳಂತೆ. ಅವರಿಬ್ಬರ ರಾಸಲೀಲೆ ನೋಡಿ ಈ ಗರುಡನ ಕೊಲೆ ಮಾಡಿದನೆಂದು ಊರಿನ ಕಂಪ್ಲೇಂಟ್ ಬಂದಿದ್ದೆ. ಸ್ವಂತ ಅಕ್ಕನಲ್ಲಿ ನಿನ್ನೊಬ್ಬರ ಜೊತೆ ನೋಡಿದಾಗ ಕೋಪ ಸಹಿತ ಬರ್ತದೆ. ಇಂದಾಗ ಇಂಥ ನೀತಿಗೆಟ್ಟ ಮಹಿಳೆಯರು ಇದ್ದಾರೆ ಈ ಸಮಾಜದಲ್ಲಿ.
ಇನ್ಸ್ಪೆಕ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡಿ. ಎಲಬಿಲ್ಲದೆ ನಾಲಿಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ನೀನೊಬ್ಬ ಸರ್ಕಾರಿ ನೌಕರನೆನ್ನುವುದನ್ನು ಮರೆಯಬೇಕಾಗುತ್ತದೆ. ಎಚ್ಚರ.
ನೋಡಿ ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ಸತಿ ಶಿರೋಮಣಿ. ಇಲ್ಲ ಸಲ್ಲದ ಮಾತುಗಳನ್ನಾಡಿ ಧರ್ಮ ದೇವತೆ ಇದ್ದವರಿಗೆ ಕಳಂಕ ಹಚ್ಚಬೇಡಿ. ಇದರಲ್ಲಿ ನನ್ನ ಅಳಿಯ ಕೊಲೆ ಮಾಡಿಲ್ಲ. ಇದರಲ್ಲಿ ಯಾರಾದರೂ ಕುತಂತ್ರವಿದೆ. ದಯವಿಟ್ಟು ಗರುಡನ್ನು ಬಿಟ್ಟು ಬಿಡಿ ಇನ್ಸ್ಪೆಕ್ಟರ್, ಬಿಟ್ಟು ಬಿಡಿ.
ಕೊಲೆ ಮಾಡಿ ಕೈಯಲ್ಲಿ ಆಯುಧ ಹಿಡಿದುಕೊಂಡರು ಸುಳ್ಳಿ. ನೋಡಿ ಧರ್ಮವಂತ, ನೀವು ಏನೇ ಹೇಳಿದಿದ್ರು ಕೊಟ್ಟು ಬಂದು ಹೇಳು. ಪಿಸಿ, ಅರೆಸ್ಟ್ ಮಾಡಿ ಕರೆದುಕೊಂಡು ಬನ್ನಿ ಇವರನ್ನು. ಆಮೇಲೆ ಬಂದು ಹೆಣವನ್ನು ಪೋಸ್ಟ್ ಮಾರ್ಟಮ್ ಹೋಗ್ತಾರೆ ಇವರಂತೆ.
ಇಲ್ಲ ಸರ್, ಈ ಕೊಲೆಯನ್ನು ನಾನು ಮಾಡಿಲ್ಲ. ದಯವಿಟ್ಟು ನನ್ನ ಮಾತನ್ನು ನಂಬಿ ಸರ್, ಬಿಟ್ಟು ಬಿಡಿ ನನ್ನನ್ನು.
ನನ್ನ ಅಳಿಯನನ್ನು ಅರೆಸ್ಟ್ ಮಾಡಬೇಡಿ ಇನ್ಸ್ಪೆಕ್ಟರ್, ಬಿಟ್ಟು ಬಿಡಿ ಅವನನ್ನು.
ನಿಮ್ಮ ಮಾತು ಕೇಳಲು ಬಂದಿಲ್ಲ. ಪಿಸಿ, ಅರೆಸ್ಟ್ ಮಾಡಿ ಕರೆದುಕೊಂಡು ಬನ್ನಿ.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರುವುದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಗುವುದು, ಅವನಂತೆಯೇ ನಗುವುದು.
ಸಾವಿತ್ರಿ, ಅಯ್ಯೋ ಸಾವಿತ್ರಿ, ಅಯ್ಯೋ ಸಾವಿತ್ರಿ, ಏನಾಯ್ತು? ಅಯ್ಯೋ ಸಾವಿತ್ರಿ, ನನ್ನನ್ನು ಬಿಟ್ಟು ಹೋದೆಯಾ ಸಾವಿತ್ರಿ? ಅಯ್ಯೋ ದೇವರೇ, ನನ್ನ ಸಾವಿತ್ರಿ! ಅಯ್ಯೋ, ಅಯ್ಯೋ ಸಾವಿತ್ರಿ, ಸಾವಿತ್ರಿ!
ಆ ದೇವರ ಹಾಡಿದು.
ಅರೇ ದೇವರೇ!
ಧರ್ಮವಂತ, ಇದೇ ಹಣ ನಾವು ಒಯ್ತೇವೆ.
ಸಾವಿತ್ರಿ, ಅಯ್ಯೋ ಸಾವಿತ್ರಿ, ಬೇಡಿ ಸರ್, ನನ್ನ ಹೆಂಡತನ್ನು ಒಯ್ಯಬೇಡಿ ಸಾವಿತ್ರಿ.